ಹಲೋ ಎವ್ರಿವನ್, ಎಂಟನೇ ಪ್ರಶ್ನೆಯನ್ನ ನೋಡೋಣ. ಎಕ್ಸ್ ಧಾತುವಿನ ಎಲೆಕ್ಟ್ರಾನಿಕ್ ವಿನ್ಯಾಸ 2881 ಮತ್ತು ವೈ ಧಾತುವಿನ ಎಲೆಕ್ಟ್ರಾನಿಕ್ ವಿನ್ಯಾಸ 2887 ಆಗಿದೆ. ಹಾಗಾದರೆ ಆ ಧಾತುಗಳ ನಡುವೆ ಉಂಟಾಗುವ ಬಂಧದ ವಿಧ. ಸೊ ಯಾವುದೇ ಒಂದು ಲೋಹ ಅಂತ ನಾವು ತಗೊಂಡ್ರೆ ಅದರ ಅತ್ಯಂತ ಹೊರ ಕವಚದಲ್ಲಿ ನಮ್ಗೆ ವೇಲೆನ್ಸ್ ಎಲೆಕ್ಟ್ರಾನ್ಗಳ ಸಂಖ್ಯೆ 1, 2, 3 ಸಿಗೋದಿಕ್ಕೆ ಸಾಧ್ಯ. ಅದೇ ಯಾವುದೇ ನಾವು ಅಲೋಹವನ್ನ ತಗೊಂಡ್ರೆ ಅದರಲ್ಲಿ 5, 6, 7 ಈ ರೀತಿಯಾಗಿ ಅತ್ಯಂತ ಹೊರಕವಚದಲ್ಲಿ ಎಲೆಕ್ಟ್ರಾನ್ಗಳು ಇರುತ್ತೆ. ಈಗ ಒಂದು ಅತ್ಯಂತ ಹೊರಕವಚದಲ್ಲಿ ಇರುವಂತಹ ಎಲೆಕ್ಟ್ರಾನ್ ಸಂಖ್ಯೆ 1 ಅಂತಾದ್ರೆ ಇನ್ನೊಂದರ ಅತ್ಯಂತ ಹೊರಕವಚದಲ್ಲಿ 7 ಇದೆ. ಹಾಗೆ ಲೋಹ ಅಲೋಹಗಳ ನಡುವೆ ಬಂಧ ಉಂಟಾಗೋದು ಅಯಾನಿಕ್ ಬಂಧ ಆಗಿರತ್ತೆ. ಹಾಗಾಗಿ ಡಿ ಸರಿಯಾದಂತಹ ಉತ್ತರ ಆಗಿದೆ.